ನನಗೆ ತೊಂದರೆ ಕೊಟ್ಟವರೆಲ್ಲ ಅನುಭವಿಸ್ತಾ ಇದ್ದಾರೆ ಅಂತ KS Eshwarappa ಹೇಳಿದ್ದಾರೆ. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಭಗವಂತ ಇದ್ದಾನೆ, ಅವೆಲ್ಲವನ್ನೂ ನೋಡ್ಕೊಳ್ತಾನೆ. ಯಾರು ಯಾರು ತೊಂದರೆ ಕೊಟ್ಟರೋ ಆ ವ್ಯಕ್ತಿಗಳ ಹೆಸರು ಹೇಳೋದಿಲ್ಲ. ನನ್ನನ್ನು ರಾಜಕಾರಣದಲ್ಲಿ ಮುಗಿಸ್ಬೇಕು ಅನ್ನೋ ಪ್ರಯತ್ನವನ್ನೇ ಮಾಡಿದರು. ನಾನು ದೇವರು ಹಿಂದೂ ಧರ್ಮವನ್ನು ನಂಬಿಕೊಂಡು ಜೀವನ ಮಾಡ್ತಾ ಇರೋದು ಅಂತ ಮಾರ್ಮಿಕವಾಗಿ ಹೇಳಿದ್ದಾರೆ KS Eshwarappa.
ಇದ್ದಾನೆ, ಯಾರು ತಪ್ಪಿತಸ್ಥರಿದ್ದಾರೆ ಅಂಥವ್ರ ಬಗ್ಗೆ ಭಗವಂತ ನೋಡ್ಕೋತಾನೆ. ಸುಖ ಸುಮ್ಮನೆ ಆರೋಪ ಮಾಡಿದ್ರೂ ಕೂಡ ಸಂಬಂಧಪಟ್ಟವ್ರು ಅನುಭವಿಸ್ತಾರೆ. ಯಾರು ಸಂಬಂಧಪಟ್ಟವರು ಅದು ಬರೋಂಥ ದಿನ ಈಗ ಅನೇಕರು ಅನುಭವಿಸ್ತಾ ಇದ್ದಾರೆ, ಬರೋಂಥ ದಿನನೂ ಅನುಭವಿಸ್ತಾರೆ.
ಈ ಪ್ರಕರಣದಲ್ಲಿ ಈಶ್ವರಪ್ಪನವ್ರ ಹೆಸರು ಮತ್ತೆ ಮುನ್ನೆಲೆಗೆ ಬಂದ್ಬಿಟ್ಟು ಬಳಕೆ ಆಗ್ತಿದೆ ರಾಜಕೀಯಕ್ಕೆ ಅಂತ.
ಆಗಲಿ ಬಿಡ, ನಾನೇಕೆ ಮಾಡಲಿ? ಯಾರು ಬಳಕೆ ಮಾಡಿಕೊಂಡ್ರೂ ಕೂಡ ನನಗೇನೂ ತೊಂದರೆ ಇಲ್ಲ. ಈ ಧರ್ಮ ಉಳಿಸೋದಕ್ಕೆ, ಈ ದೇಶ ಉಳಿಸೋದಕ್ಕೆ ಏನೇನು ಪ್ರಯತ್ನ ಮಾಡಬೇಕೋ ನಾವು ಮುಂದುವರಿಸ್ತಾನೇ ಇದ್ದೀವಿ. ನಮ್ಮ ಪ್ರಯತ್ನ ಯಾವುದು ಕೂಡ ಹಿಂದೆ ಮುಂದೆ ನಾನು ನೋಡಲ್ಲ.